ಕರ್ನಾಟಕ ರಾಜ್ಯದಲ್ಲಿ ಈ ದೇಶದಲ್ಲೇ ವೈದ್ಯಕೀಯ ಕಾಲೇಜುಗಳು ಅತಿ ಹೆಚ್ಚು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಈ ದೇಶದಲ್ಲಿ ಒಂದು ತಮಿಳುನಾಡು ಮತ್ತು ಕರ್ನಾಟಕ ಮತ್ತು ಸರ್ಕಾರಿ ಮೆಡಿಕಲ್ ಕಾಲೇಜುಗಳನ್ನು ಕೂಡ ನಾವು ಈವರೆಗೆ ಸುಮಾರು ಇಪ್ಪತ್ತೆರಡು ಮೆಡಿಕಲ್ ಕಾಲೇಜುಗಳನ್ನು ಸ್ಥಾಪನೆ ಮಾಡಿದ್ವಿ ಎರಡು ಡಿ ಎಸ್ ಐ ಇವೆ ಮತ್ತು ಆ ಖಾಸಗಿ ಮೆಡಿಕಲ್ ಕಾಲೇಜಿಗೂ ಕೂಡ ಸ್ಥಾಪನೆ ಮಾಡಿದ್ದಾರೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಸ್ಥಾಪನೆ ಮಾಡೋದು ಸ್ವಲ್ಪ ಕಷ್ಟಕ್ಕೆ ಕೆಲಸ ಇದೆ ಆದ್ರೂ ಕೂಡ ಎಸ್ ಆರ್ ಪಾಟೀಲ್ ಅವರು ಧೈರ್ಯ ಮಾಡಿ ಮಾಡಿದ್ದಾರೆ ಅವರಿಗೆ ಶುಭವನ್ನು ಪ್ರತಿ ವರ್ಷ ಎನ್ ಎಂ ಸಿನ್ ಮಾಡಿ ಏನೇನುಮತಿಗಳಿವೆ ಅದನ್ನ ಸರಿಕೊಡ್ತಕ್ಕಂಥದಕ್ಕೆ ಅವರು ಸೂಚನೆಗಳನ್ನ ಕೊಡ್ತಾರೆ ಹಾಗಾಗಿ ಅವರು ಕೆಲವೊಂದು ಫೈನ್ ಅನ್ನ ಹಾಕ್ತಾರೆ ಅಂತದೇನು ದೊಡ್ಡ ಪ್ರಮಾಣದಲ್ಲಿ ಸರ್ಕಾರಿ ಕಾಲೇಜುಗಳಲ್ಲಿ இது சொல்ல பூட்ட அதனால அனிவாரித்த